ಇದ್ದರು. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಪ್ರತಿಯೊಂದು ಚಲನವನ್ನು ಕೂಡ ಅತ್ಯಧಿಕವಾಗಿ ಅವರ ಅವರ ಜೀವನದಲ್ಲಿ ಸಹವಾಸವಿಟ್ಟುಕೊಂಡಂತಹ ವಸ್ತ್ರಗಳಿಗೆ ಅಥವಾ ವಸ್ತುಗಳಿಗೆಲ್ಲ ಅವರ ಹೆಸರುಗಳನ್ನು ಇಡ್ತಾ ಇದ್ದರು. ಇದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಪ್ರತ್ಯೇಕ ಒಂದು ವಿಶೇಷತೆಯಾಗಿ ಕಾಣಬಹುದು. ವಸ್ತ್ರಗಳನ್ನು ಶುಚಿ ಶುಚಿಯಾಗಿಸುವ ಬಗ್ಗೆ ಆಜ್ಞೆಗಳು ಏನು ವಿವರಿಸುವ ಅಗತ್ಯ ಇಲ್ಲ. ಅಷ್ಟು ಏನು ತಾಕೀತುಗ ಅಷ್ಟು ಜಾಗೃತೆಯಿಂದ, ಅಷ್ಟು ಒಂದು ಆದೇಶದಿಂದ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಅದನ್ನೆಲ್ಲ ಹೇಳ್ತಾ ಇದ್ದರು. ಮತ್ತು ಸಂ ಸಂದರ್ಭಕ್ಕೆ ತಕ್ಕಂತೆ ವಿಶೇಷ ವಸ್ತ್ರಗಳನ್ನು ಧರಿಸಬೇಕು. ಪ್ರಧಾನಮಂತ್ರಿಯ ಜೊತೆಗಿನ ಅಥವಾ ಡಿಪ್ಲೊಮೆಟಿಕ್ ಸಂಬಂಧಗಳನ್ನು ಕೀಪ್ ಮಾಡುವಾಗ ಅಥವಾ ಇತರ ಸಾಮಾನ್ಯ ಜನರನ್ನು ಕಾಣುವಾಗ ವಿಶೇಷ ವಿಶೇಷ ಅಂದರೆ ಸಂದರ್ಭಕ್ಕನುಸಾರವಾಗಿ ವಸ್ತ್ರಗಳನ್ನು ಬದಲಿಸುವಂತಹ ಪರಿಪಾಠ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಬದುಕಿನಲ್ಲಿತ್ತು. ಅಂದರೆ ಪ್ರವಾದಿ ಚರ್ಯೆಯ ಭಾಗ ಅದು. ಈಗಿನ ಏನು ಎ ಪಿ ಉಸ್ತಾದರು ಒಂದೊಂದು ಕಡೆ ಒಂದೊಂದು ವಸ್ತ್ರಗಳನ್ನು ಹಾಕುವಾಗ ಅಥವಾ ಒಂದೊಂದು ಶೈಲಿಯ ವಸ್ತ್ರಧಾರಣೆಗಳನ್ನು ಹಾಕು ಹೋಗುವಾಗ ಕೆಲವರು ವಿಮರ್ಶನೆ ಮಾಡ್ತಾರೆ. ಅದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಪರಿದ ಏನು ಅವರ ಪ್ರವಾದಿ ಚರ್ಯೆಯ ಭಾಗವಾಗಿತ್ತು ಅನ್ನುವಂತಹದ್ದು ಕೂಡ ಇಲ್ಲಿ ವಿಶೇಷವಾಗುತ್ತೆ. ವಿಷ ವಸ್ತ್ರದ ವಿಚಾರಗಳಲ್ಲಿ ಬಹಳ ವಿನಯಾನ್ವಿತನಾಗಿದ್ದರು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು. ಅಹಂಕಾರದ ದರ್ಪದಿಂದ ಯಾವುದೂ ಕೂಡ ಅವರು ಮಾಡ್ತಾ ಇರಲಿಲ್ಲ. ದರ್ ಅಹಂಕಾರ ದರ್ಪವನ್ನು ತೋ ತೋರಿಸಿದರೆ ಯಾವುದಾದರೂ ಒಂದು ವಸ್ತ್ರಧಾರಣೆ ತೋರು ನಿಮಗೆ ಅದು ಏನು ಅಂತಹ ಒಂದು ಅಹಂಕಾರ ದರ್ಪವನ್ನು ಕೊಡುತ್ತೆ. ಅದನ್ನು ತೊರೆಯಬೇಕಾಗಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಅವರ ಏನು ಆದೇಶ ಇದೆ. ಸಂದರ್ಭಕ್ಕನುಕ ಅನುಸಾರವಾಗಿ ವಸ್ತ್ರಗಳನ್ನು ಧರಿಸುವಂತಹ ಇದು ರಾಜರ ಅಧಿಕಾರಿಗಳೆಲ್ಲ ಬಂದರೆ ಸೊ ಈ ರೀತಿಯಾಗಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಏನು ಧರಿಸ್ತಾ ಇದ್ದರು. ಇನ್ನು ಅವರ ಚಪ್ಪಲಿಗಳ ಬಗ್ಗೆ ಹೇಳಿದರೆ ಚಪ್ಪಲಿಗಳು ಎರಡು ಗೂಟಗಳನ್ನು ಹೊಂದಿರುವ ಚಪ್ಪಲಿಗಳನ್ನು ಧರಿಸ್ತಾ ಇದ್ದರು. ಎರಡು ಗೂಟಗಳು ಹೊಂದಿರುವ, ಒಂದು ಹೆಬ್ಬೆರಳ ಮತ್ತು ಅದರ ಹತ್ತಿನ ಬೆರಳಿನ ಮಧ್ಯದಲ್ಲಿತ್ತು, ಇನ್ನೊಂದು ಮಧ್ಯದ ಬೆರಳು ಹಾಗೂ ಅದರ ಹತ್ತಿರದ ಬೆರಳುಗಳ ನಡುವೆ ಇತ್ತು. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಾಸೂಮು ಎಂಬ ಚಪ್ಪಲಿಯನ್ನು ಧರಿಸ್ತಾ ಇದ್ದರು. ತಾಸೂಮ ಎಂಬ ಚಪ್ಪಲಿಯನ್ನು ಧರಿಸ್ತಾ ಇದ್ದರು. ಇದು ಕೆಲವು ಬೆರಳುಗಳ ಮತ್ತು ಪಾದದ ಒಂದು ಸಣ್ಣ ಭಾಗವನ್ನು ಆವರಿಸ್ತಾ ಇತ್ತು. ಅವರ ಚಪ್ಪಲಿಯು ಹಿಮ್ಮಡಿಯನ್ನು ಮುಚ್ಚುತ್ತಿತ್ತು ಎಂದು ಸಹಾಬಿಗಳಲ್ಲಿ ಪ್ರಮುಖರು ಉಲ್ಲೇಖಿಸುತ್ತಾರೆ. ಅದರ ಮುಂಭಾಗವು ನಾಲಿಗೆಯ ಆಕೃತಿಯನ್ನು ಹೊಂದಿತ್ತು. ಒಮ್ಮೆ ಪ್ರವಾದಿ ಸೇವಕರಾದ ಅನಸ್ ರಲಿಯಲ್ಲಾಹು ಅನ್ಹು ರೋಮಗಳಿಲ್ಲದ ಒಂದು ಚಪ್ಪಲಿಯನ್ನು ತಂದರು. ಅದನ್ನು ಸಹಾಬಿಗಳಿಗೆ ತೋರಿಸಿ ಇದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಪರಿಚಯಿಸಿದಾಗ, ಹಾಗೆಯೇ ಒಮ್ಮೆ ಇಬ್ನ್ ಉಮರ್ ರಲಿಯಲ್ಲಾಹು ಅನ್ಹು ಸಿ ಸಿಪ್ತಿಯ ಚಪ್ಪಲಿ ಧರಿಸುವ ಕುರಿತು ಕೇಳಿದಾಗ ಅದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಚರ್ಮಗಳಿಲ್ಲದ ಚಪ್ಪಲಿ ಧರಿಸಿದ್ದರು ಎಂದರು. ಅದನ್ನು ನಾನು ಇಷ್ಟಪಡುವೆ ಎಂದು ಉತ್ತರಿಸಿದರು. ಪೈಗಂಬರ್ ಸಲ್ಲ ಅಬೂಬಕರ್ ಸಿದ್ದಿಕ್ ರಲಿಯಲ್ಲಾಹು ಮತ್ತು ಉಮರ್ ರಲಿಯಲ್ಲಾಹು ಅನ್ಹು ಎರಡು ಬಾರ್ಗಳಿರುವ ಚಪ್ಪಲಿಗಳನ್ನು ಧರಿಸ್ತಾ ಇದ್ದರು ಅನ್ನುವಂತಹ ಉಲ್ಲೇಖ ಹದೀತ್ಗಳಲ್ಲಿ ಕಾಣಬಹುದು. ಮಹಾತ್ಮರಾದ ಇಬ್ನ್ ಮಸ್ಊದ್ ರದಿಯಲ್ಲಾಹು ಅನ್ಹು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಚಪ್ಪಲಿಯನ್ನು ಅತಿಯಾಗಿ ಗೌರವಿಸುತ್ತಿದ್ದರು. ಆ ಹದೀತ್ಗಳೇ ಬಿಖಿದ್ಮತಿ ನಅಲಿಹಿ ಅನ್ನುವಂತಹ ಒಂದು ಇದನ್ನು ಅಂದರೆ ಯೂಸುಫ್ ನಬಹಾನಿ ರಹಮತುಲ್ಲಾಹಿ ಅಲೈಹಿ ಬಹುವನ್ಯರಾದ ಮಸೂದ್ ಇಬ್ನ್ ಮಸೂದ್ ರಲಿಯಲ್ಲಾಹು ಅನ್ಹು ಚಪ್ಪಲಿ ಸೇವನೆ ಮಾಡ್ತಾಯಿದ್ರು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಆಗ ಯೂಸುಫ್ ನಬಹಾನಿ ರಹಮತುಲ್ಲಾಹಿ ಅಲೈಹಿ ಅವರು ಈ ಇತ್ತೀಚೆಗಷ್ಟೇ ಮರಣ ಹೊಂದಿದ ಅಥವಾ ಮುನ್ನೂರು ಇನ್ನೂರು ವರ್ಷಗಳ ಹಿಂದೆ ಮರಣ ಹೊಂದಿದಂತಹ ಒಬ್ಬ ಮಹಾತ್ಮರು, ಅವರು ಹೇಳಿದರು, ಸಯೀದ್ ಬಿನ್ ಮಸ್ಊದಿನ್ ಬಿ ಖಿದ್ಮತಿ ನಅಲಿಹಿ. ಸಯೀದ್ ಬಿನ್ ಮಸ್ಊದ್ ರಲಿಯಲ್ಲಾಹು ಅನ್ಹು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಚಪ್ಪಲಿಯ ಸೇವೆ ಮಾಡಿ ಜಯಗಳಿಸಿದರು. ನಾನು ಬಿ ಖಿದ್ಮತಿ ಮಿಸಾ ಅವರ ಮಿಸಾಲಿ, ಅದರ ಆ ಚಪ್ಪಲಿಯ ಒಂದು ಏನು ನಮೂನೆಯನ್ನು ನಾನು ಚಿತ್ರಿಸಿ ನಾನು ಜಯ ಬಾರಿ ನಾನು ಜಯ ಸಾಧಿಸುವೆನು ಅನ್ನುವಂತಹ ಮಾತನ್ನು ಯೂಸುಫ್ ನಬಹಾನಿ ರಹಮತುಲ್ಲಾಹಿ ಅಲೈಹಿ ತೋಡಿಕೊಳ್ತಾರೆ. ಬಹಳ ಪ್ರಚಿತ ಪ್ರಚಲಿತವಾಗಿರುವ ಜನಜನಿತವಾಗಿರುವ ಒಂದು ಖ್ಯಾತಿಯನ್ನು ಪಡೆದಿರುವಂತಹ ಸಾಲುಗಳವು. ಸೊ ಪೈ ಮಸೂದ್ ರಲಿಯಲ್ಲಾಹು ಅನ್ಹು ಗೌರವಿಸ್ತಾ ಇದ್ದರು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕುಳಿತರೆ ಅದನ್ನು ಕೈಯಲ್ಲಿ ಹಿಡಿಯುತ್ತಿದ್ದರು. ಹಾಗೆ ಅಲ್ಲಿಂದ ಎದ್ದರೆ ಚಪ್ಪಲಿಯನ್ನು ಧರಿಸಿಕೊಡುತ್ತಿದ್ದರು. ಕೇವಲ ಒಂದು ಕಾಲಿಗೆ ಚಪ್ಪಲಿ ಧರಿಸುವ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ವಿರೋಧಿಸಿದರು. ಧರಿಸುವುದಾದರೆ ಎರಡು ಕಾಲಿಗೂ ಧರಿಸಬೇಕು, ಇಲ್ಲವಾದಲ್ಲಿ ಚಪ್ಪಲಿ ಕಳಿಸಿ ನಡೆಯಬೇಕು. ಚಪ್ಪಲಿ ಧರಿಸುವಾಗ ಬಲಕಾಲಿನ ಮೂಲಕವೂ ಕಳಚುವಾಗ ಎಡಕಾಲಿನ ಮೂಲಕವೂ ಆಗಿರಬೇಕು. ಅಪ್ಪಿತಪ್ಪಿ ಎಡಕಾಲಿನಿಂದ ಧರಿಸಿದ ಅದನ್ನು ಕಳಚಿ ಬಲಕಾಲಿನಿಂದ ಧರಿಸುವುದು ಉತ್ತಮವಾಗಿದೆ. ಕುಳಿತುಕೊಂಡು ಚಪ್ಪಲಿ ಧರಿಸುವುದು ಅವರ ಚರ್ಯೆಯಾಗಿತ್ತು ಎಂದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಆ ಚಪ್ಪಲಿಯ ಬಗ್ಗೆ, ಕೇವಲ ಚಪ್ಪಲಿಯನ್ನು ಹೇಗೆ ಧರಿಸ್ತಾ ಇದ್ದರು ಅನ್ನುವಂತಹದರ ಕುರಿತು ಹೇಳಬಹುದು. ಇನ್ನು ಅವರ ಉಂಗುರದ ಬಗ್ಗೆ, ಆ ಹುಂಬ ಉಂಗುರದಲ್ಲಿ ಮುಹಮ್ಮದುರ್ ರಸೂಲುಲ್ಲಾಹ್ ಎಂಬ ಮುದ್ರೆಯ ಒಂದು ಉಂಗುರ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಅವರಲ್ಲಿತ್ತು. ರಾಜರುಗಳಿಗೆ ಇಸ್ಲಾಮಿನ ಸಂದೇಶಗಳನ್ನು ಪಸರಿಸುವ ನಿಟ್ಟಿನಲ್ಲಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕಳಿಸಿಕೊಡುವಾಗ ಆ ಉಂಗುರಗಳ ಉಂಗುರಗಳನ್ನು ಏನು ಆ ಏನು ಪತ್ರಗಳಲ್ಲಿ ಮುದ್ರೆಯೊತ್ತಲು ಬೇಕಾಗಿ ಬಳಸ್ತಾ ಇದ್ದರು. ಇದು ಏಕಕಾಲದಲ್ಲಿ ಇದು ಆಭರಣವಾಗಿಯೂ ಅಧಿಕಾರದ ಸಂಕೇತವೂ ಆಗಿತ್ತು. ಒಂದು ಆಭರಣವ ಆಭರಣವು ಅಧಿಕಾರದ ಒಂದು ಸಂಕೇತವೂ ಕೂಡ ಆಗಿತ್ತು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಉಂಗುರ. ಆ ಉಂಗುರ ಇಡೀ ರಾಜ್ಯ ಆಡಳಿತಗಳನ್ನೇ, ಹೊರದೇಶದ ರಾಜ್ಯ ಆಡಳಿತಗಳನ್ನು ನಡುಗಿಸ್ತಾ ಇತ್ತು ಅನ್ನುವಂತಹ ಏನು ನಡುಗಿಸ್ತಾ ಇತ್ತು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬಿಳಿ ಮತ್ತು ಕಪ್ಪು ಬಣ್ಣದ ಉಂಗುರವು ಕಣ್ಣಿನ ರೂಪವನ್ನು ಸೂಚಿಸುತ್ತಿತ್ತು. ಅದರಲ್ಲಿ ಯಮನಿನ ಕಲ್ಲನ್ನು ಉಪಯೋಗಿಸಿದರು. ಕಲ್ಲನ್ನು ಅಂಗೈನ ಒಳಭಾಗಕ್ಕೆ ತಾಗಿಸಿ, ಅಂದರೆ ಬಲಗೈಯ ಚಿಕ್ಕ ಬೆರಳಿನ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಉಂಗುರವನ್ನು ತೊಡ್ತಾ ಇದ್ದರು. ಅಂದರೆ ಒಳಗೆ ಅದರ ಕಲ್, ಯಮನ್ ಕಲ್ಲೇನಿದೆ ಅದು ಒಳಗೆ, ಅಂದರೆ ಅಂಗೈನ ಕಡೆಗೆ ಅದನ್ನು ಮಾಡ್ತಾಯಿದ್ರು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು. ಪುರುಷರು ಸ್ವರ್ಣದ ಉಂಗುರವನ್ನು ಧರಿಸುವುದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಇಷ್ಟವಿರಲಿಲ್ಲ. ಅದಕ್ಕೆ ಫಿಕ್ಹಿನಲ್ಲೂ ಕೂಡ ನಾವು ಯಾವತ್ತೂ ಕೇಳಿ ಕೇಳಿ ಬರ್ತಾ ಇದ್ದೇವೆ, ಏನು ಸ್ವರ್ಣಗಳನ್ನು ನಾವು ಉಪಯೋಗಿಸಬಾರದಾಗಿ ತಾಕೀತುಗಳಿವೆ. ತಾಮ್ರದ ಉಂಗುರವನ್ನು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಇಷ್ಟಪಡುತ್ತಿರಲಿಲ್ಲ. ತಾಮ್ರದ ಉಂಗುರ ಕೂಡ ನಾವು ಶೋಗಾಗಿ ಅಥವಾ ಏನು ಫ್ಯಾಷನ್ಗಾಗಿ ಬಳಸುವಂತಹ ತಾಮ್ರದ ಉಂಗುರ ಅದನ್ನು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಇಷ್ಟಪಟ್ಟಿರಲಿಲ್ಲ. ಹಾಗೆ ಕಬ್ಬಿಣದ ಉಂಗುರವನ್ನು ಧರಿಸಿದ ಒಬ್ಬರನ್ನು ಪ್ರವಾದಿಯವರು ವಿರೋಧಿಸಿದರು. ಕಬ್ಬಿಣದ್ದು ಕೂಡ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಇಷ್ಟವಾಗಿರಲಿಲ್ಲ. ಶೌ ಶೌಚಾಲಯಕ್ಕೆ ಹೋಗುವಾಗ ಉಂಗುರವನ್ನು ಕಳಚುತ್ತಾ ಇದ್ದರು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಅಕೀಕ ಕಲ್ಲಿನ ಉಂಗುರವನ್ನು ಧರಿಸುವುದು ಸುನ್ನತ್ತಾಗಿದೆ. ಅಕೀಕ ಅನ್ನುವಂತಹ ಒಂದು ಕಲ್ಲಿದೆ, ಅದನ್ನು ಧರಿಸುವುದು ಸುನ್ನತ್ತಾಗಿದೆ. ಅದು ಕೂಡ ಬೆಳ್ಳಿಯದ್ದಾದರೆ ಒಂದು ಮಿಸ್ಕಾಲ್ ಅಂದರೆ ಫೋರ್ ಪಾಯಿಂಟ್ ಟ್ವೆಂಟಿ ಫೈವ್ ಗ್ರಾಮ್ಗಿಂತ ಕಡಿಮೆ ತೂಕದಲ್ಲಿರಬೇಕು. ಇಲ್ಲದಿದ್ದರೆ ಅದು ಏನು ಫಿಖ್ಹಿನಲ್ಲಿ ಚರ್ಚೆಗಳು ಕಾಣಬಹುದು. ಅದು ಏನು ತುಂಬ ಇಸ್ರಾಫ್ ಆಗುತ್ತೆ. ಒಬ್ಬ ವ್ಯಕ್ತಿಯೊಬ್ಬ ವ್ಯಕ್ತಿಯೊಬ್ಬನಿಗೆ ಹೊಂದಾಣಿಕೆಯಾಗುವ ರೀತಿಯಲ್ಲಿ ಆತನಿಗೆ ಉಂಗುರಗಳಿರಬೇಕು. ಅದು ಆತನಿಗಿಂತ ಹೊಂದಾಣಿಕೆಯಲ್ಲದ ದೊಡ್ಡದಾದರೆ ಅದು ಇಸ್ರಾಫ್ನ ಪರಿಧಿಯಲ್ಲಿ ಬರುತ್ತೆ. ಆಗ ಅದು ಹರಾಮ್ನ ಒಂದು ಏನು ಹರಾಮ್ನ ಒಂದು ಹುಕುಂ ಅದಕ್ಕೆ ಬರುತ್ತೆ ಅನ್ನುವಂತಹ ಚರ್ಚೆ ಕೂಡ ಇದೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಒಂದು ಉಂಗುರದ ಹೆಸರನ್ನು ಕೆತ್ತಿಸುವುದು ಸುನ್ನತ್ತಾಗಿದೆ. ಆದರೆ ಅದರ ಮಹತ್ವಕ್ಕೆ ಧಕ್ಕೆ ಉಂಟು ಮಾಡುವುದಾದರೆ ಆ ಮಹತ್ವ ಸ ಖಂಡಿತ ಸಿಗುವುದಿಲ್ಲ, ಅದು ಅಸಿಂಧುವಾಗುತ್ತೆ. ಈ ಒಂದು ಮಾಹಿತಿಯನ್ನು ಉಂಗುರ ಧರಿಸುವ ಪ್ರತಿಯೊಬ್ಬರು ಕೂಡ ಹಾಕಬೇಕಾಗಿದೆ. ಉಂಗುರಗಳಲ್ಲೂ ಕೂಡ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಆ ಚರಿತ್ರೆಯನ್ನು, ಮಹಬ್ಬತ್ತನ್ನು ನಾವು ನೋಡಬಹುದು. ಇನ್ನು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಹಾಸಿಗೆ ಕುರಿತಾಗಿ ಹೇಳುವಾಗ ಚರ್ಮದ ಹಾಸಿಗೆಯಲ್ಲಿ ಮಲಗ್ತಾ ಇದ್ದರು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಚರ್ಮದ ಹಾಸಿಗೆಯಲ್ಲಿ ಮಲಗ್ತಾ ಇದ್ದರು. ಅದರ ಒಳಗಡೆ ತಾಳೆಗರಿಗಳಿದ್ದವು. ಹಾಸಿಗೆಯ ಉದ್ದ ಸುಮಾರು ಎರಡು ಮೊಳಗಳು, ಅಂದರೆ ಎರಡು ಮೊಳಗಳು ಹಾಗೂ ಒಂದೂವರೆ ಮೊಳ ಅಗಲವನ್ನು ಹೊಂದಿತ್ತು. ಏನು ಲೆಂತಾಗಿಯೂ ಬ್ರೆಡ್ತಾಗಿಯೂ ಹೇಳುವಂತಹದ್ದು, ಎರಡು ಮೊಳ ಒಂದು ಮೊಳ. ಒಮ್ಮೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಚರ್ಮದ ಹಾಸಿಗೆಯನ್ನು ಕಂಡು ದುಃಖಿತರಾದ ಅನ್ಸಾರಿ ಮಹಿಳೆಯರು ಪ್ರವಾದಿಯರಿಗೆ ಒಂದು ಹಾಸಿಗೆಯನ್ನು ಉಡುಗೊರೆಯಾಗಿ ಬಿ ವಿ ಆಯಿಷಾ ರದಿಯಲ್ಲಾಹು ಬಳಿ ಕೊಟ್ಟರು. ಮನೆಗೆ ತಲುಪಿ ಹಾಸಿಗೆಯನ್ನು ಕಂಡ ಪ್ರವಾದಿಯವರು ಇದರ ಕುರಿತು ಅನ್ವೇಷಿಸಿದರು. ಆಯಿಷಾ ರದಿಯಲ್ಲಾಹು ಅನ್ಹು ವಿಷಯ ತಿಳಿಸಿದರು. ಆದರೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅದನ್ನು ಅವರಿಗೆ ಹಿಂದಿರುಗಿಸು, ನಾನು ಆಸೆ ಪಟ್ಟಿದ್ದರೆ ಸ್ವರ್ಣದ ಪರ್ವತಗಳನ್ನು ಕೂಡ ಅಲ್ಲಾಹನು ನನಗಾಗಿ ನೀಡುತ್ತಿದ್ದನು. ಈ ಚರಿತ್ರೆಗಳಲ್ಲೆಲ್ಲ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಐಹಿಕ ವಿರಕ್ತಿ ಏನಿದೆ, ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಮದೀನದ ರಾಜನಾಗಿದ್ದುಕೊಂಡು ಏನೇನೆಲ್ಲ ಯಾವುದೆಲ್ಲ ಸಂಪಾದಿಸಬಹುದು, ಏನು ಒಂದು ಏನು ಮನಸ್ಸು ಮಾಡುವುದಾದರೆ ಯಾವುದೇ ಸೌಕರ್ಯ ಸುಖ ಲೋಲುಪಗಳನ್ನು ಅನುಭವಿಸಬಹುದು, ಅದು ಯಾವುದೂ ಕೂಡ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂಗೆ ಅಲ್ಲಾಹನ ದೀನ್ ಹೇಳಿಕೊಡುವಾಗ, ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಆ ಬದುಕನ್ನು ಜನರಿಗೆ ಕಟ್ಟಿಕೊಡುವಾಗ ಇದರಲ್ಲೆಲ್ಲವೂ ಕೂಡ ನಮಗೆ ಪಾಠ ಇದೆ ಅನ್ನುವಂತಹದ್ದು ಕೂಡ ಇಲ್ಲಿ ಸೂಚಿಸುವಂತಹದ್ದು ಈ ಈ ಚರಿತ್ರೆ ಸೂಚಿಸುತ್ತೆ. ಅದೇ ರೀತಿ ಒಂದು ದಿನ ಇಬ್ನು ಮಸ್ಊದ್ ರದಿಯಲ್ಲಾಹು ಅನ್ಹು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬೆಲ್ ಬೆನ್ನಲ್ಲಿದ್ದ ಛಾಪಿಯ ಗುರುತನ್ನು ಕೊಂಡು ಅಳಲು ಶುರು ಮಾಡಿದರು. ಮಸ್ಊದ್ ರದಿಯಲ್ಲಾಹು ಅನ್ಹು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ವಿಷಯವೆಂದು ವಿಚಾರಿಸಿದ, ಓ ನಬಿಯೇ, ಕ್ರಿಸ್ತ ಕ್ರೈಸರ್ ಸಾಮ್ರಾಜ್ಯವು ತಮ್ಮ ಅಧೀನದಲ್ಲಿದೆ, ಆದರೆ ತಾವು ಒರಟು ಹಾಸಿಗೆಯಲ್ಲಿ ಮಲಗುತ್ತಿರುವಿರಿ, ತಾವು ಅನುಮತಿ ಕೊಟ್ಟರೆ ನಾವು ಒಂದು ಉತ್ತಮ ಹಾಸಿಗೆಯನ್ನು ಸಿದ್ಧಪಡಿಸುತ್ತೇವೆ ಎಂದು ವಿನಯಾನ್ವಿತನಾಗಿ ಕೇಳಿದರು. ಅದಕ್ಕೆ ಪ್ರವಾದಿಯವರು, ನಾನು ಒಂದು ಯಾತ್ರೆಯ ಮಧ್ಯೆ ವಿಶ್ರಾಂತಿಗಾಗಿ ಮರದಡಿಯಲ್ಲಿ ಮಲಗಿರುವ ಯಾತ್ರಿಕ, ನನ್ನ ಕರ್ತವ್ಯ ನೆರವೇರಿದರೆ ನಾನು ಹಿಂದಿರುಗುವೆ ಎಂದು ಉತ್ತರಿಸಿದರು. ಕಅನ್ನಕ ಗರೀಬ್, ನೀನೊಂದು ಬದುಕಿ ನೀನೊಂದು ದುನಿಯಾದಲ್ಲಿ ನೀವೊಬ್ಬ ಯಾತ್ರಿಕನಾಗಿರು ಅನ್ನುವಂತಹ ಆ ಹದೀಸ್ಗಳು ಕೂಡ ಇಲ್ಲಿ ನೆನಪಿಗೆ ಬರ್ತದೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಈ ಬದುಕನ್ನು ಓದುವಾಗ. ಅದೇ ರೀತಿ ಸರ್ವ ವಿಧ ಸುಖ ಸಂಪತ್ತು ಸೌಕರ್ಯಗಳೆಲ್ಲವೂ ಇದ್ದರೂ ಕೂಡ ಪ್ರವಾದಿಯವರು ಅದನ್ನು ಉಪೇಕ್ಷಿಸಿ ವಿನಯಾನ್ವಿತರಾಗಿ ಬದುಕಿದರು ಅನ್ನುವಂತಹದ್ದು ಕೂಡ. ನೇಯ್ದ ಮಂಚವನ್ನು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಉಪಯೋಗಿಸ್ತಾ ಇದ್ದರು. ನೇಯ್ದಿದ್ದು ಅವರ ದೇಹದಲ್ಲಿ ಹಾಗೂ ಶರೀರದ ಇತರ ಭಾಗಗಳಲ್ಲಿ ಅದರ ಗುರುತುಗಳು ಗೋಚರವಾಗ್ತಾ ಇದ್ವು. ಆ ಗೋಚರವಾದ ಕಾರಣದಿಂದಲೇ ಇಬ್ನ್ ಮಸ್ಊದ್ ರದಿಯಲ್ಲಾಹು ಅನ್ಹು ಕ ಏನು ಅಳಲು ಶುರು ಮಾಡಿದ್ದು. ಆ ಅಳು ಆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮೇಲಿನ ಪ್ರೀತಿಯಿಂದ ಬರುವಂತಹದ್ದು. ಉಹುದು ವೇಳೆಯಲ್ಲೆಲ್ಲ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಏನು ಉಹುದು ವೇಳೆಯಲ್ಲಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಒಂದು ಹಲ್ಲು ಹೋಗಿದೆ, ಆ ಹಲ್ಲು ಯಾವುದು ಅಂತ ಗೊತ್ತಿಲ್ಲ. ಉವೈಸುಲ್ ಕರ್ನಿ ರಹಮತುಲ್ಲಾಹಿ ಅಲೈಹಿ ರಲಿಯಲ್ಲಾಹು ಅನ್ಹು ಎಲ್ಲ ಹಲ್ಲುಗಳನ್ನು ಕೂಡ ಒಡೆದು ಏನು ತೆಗೆದರು ಆ ಮಹಬ್ಬತ್ತಿನ ಹೆಸರಿನಲ್ಲಿ. ಆ ಅದನ್ನು ಯಾರೂ ಕೂಡ ಸಹಿಸ್ತಾ ಇರಲಿಲ್ಲ. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಒಂದು ಇರುವೆ ಕಚ್ಚುವುದು ಕೂಡ ಯಾರಿಗೂ ಇಷ್ಟ ಇರಲಿಲ್ಲ. ಅಷ್ಟು ತನ್ನ ಅನುಯಾಯಿಗಳ ನೇತಾರನನ್ನು ಪ್ರೀತಿಸಿದರು. ಅದಕ್ಕಿಂತಲೂ ಮಿಗಿಲಾಗಿ ಆ ನೇತಾರ ಅನುಯಾಯಿಗಳನ್ನು ಪ್ರೀತಿಸಿ ಒಂದು ಉತ್ತಮವಾದ ಅನುಯಾಯಿಯ ಅಥವಾ ನಾಯಕ ಅನುಯಾಯಿಯ ಒಂದು ಉದಾತ್ತ ಸಂಬಂಧದ ಮಾದರಿಯನ್ನು ಈ ಜಗತ್ತಿಗೆ ಇಂಪ್ರಿಂಟಾಗಿ ಕೊಟ್ಟ ಅಥವಾ ಈ ಜಗತ್ತಿಗೆ ಕರುಣಿಸಿದ ಪೈಗಂಬರ್ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಅವರು ಚರ್ಮದ ನಾರಿನಿಂದ ಮಾಡಿದ ದಿಂಬನ್ನು ಬಳಸ್ತಾ ಇದ್ದರು. ತಾಳಗರಿಯ ಚಾಪೆಯ ಮೇಲೆ ಪ್ರಾರ್ಥನೆ ಮಾಡ್ತಾ ಇದ್ದರು. ಅವರ ಮುಸಲ್ಲ ತಾಳಗರಿಯ ಚಾಪೆಯಾಗಿತ್ತು. ಇನ್ನು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಆಯುಧಗಳಿತ್ತು ತುಂಬ. ಆತ್ಮರಕ್ಷಣೆಗೋಸ್ಕರ ಆಯುಧಗಳನ್ನು ಹಿಡಿಯುವುದು ಆ ಕಾಲದ ಅರಬಿಗಳ ಹವ್ಯಾಸವು ಸಂಸ್ಕೃತಿಯೂ ಆಗಿತ್ತು. ಮಾತ್ರವಲ್ಲದೆ ಇತ್ತೀ ತೀರಾ ಇತ್ತೀಚಿನವರೆಗೆ ಇಂತಹ ಸಂಸ್ಕೃತಿ ನಮ್ಮ ನಾಡಿನಲ್ಲಿ ಇತ್ತು. ಹೆಚ್ಚಿನ ಸಮಯ ಪ್ರವಾದಿಯವರ ಕೈಯಲ್ಲಿ ಒಣಗಿದ ಒಂದು ಕೋಲಿರುತ್ತಿತ್ತು. ದಾರಿಯಲ್ಲಿ ಏನಾದರೂ ಅಡಚಣೆಗಳಿದ್ದರೆ ಅದರಿಂದ ಬದಿಗೆ ಸೇರಿಸ್ತಿದ್ದರು. ಇನ್ನು ಹಲವು ಸಂದರ್ಭಗಳಲ್ಲಿ ಅದನ್ನು ಅಡ್ಡ ಇಟ್ಟು ನಮಾಜ್ ನಿರ್ವಹಿಸ್ತಾ ಇದ್ದರು. ಪ್ರವಾದಿಯವರ ಖಡ್ಗದ ತುದಿ ಮತ್ತು ಅದರ ಹಿಡಿಯ ನಡುವೆ ಬೆಳ್ಳಿಯ ತುಂಡಿರುತ್ತಿತ್ತು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಸಅದ್ ಬಿನ್ ಉಬಾದ ರಲಿಯಲ್ಲಾಹು ಅನ್ಹು ಉಡುಗೊರೆಯಾಗಿ ನೀಡಿದ ಒಂದು ಗುರಾಣಿಯು ಕೂಡ ಇತ್ತು. ಇದನ್ನು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ವಿಯೋಗದ ಸಮಯದಲ್ಲಿ ಯಹೂದಿಯ ಬಳಿ ಪಣಕ್ಕಿಟ್ಟಿದರು. ಇದನ್ನೇ ಅಂದರೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ವಫಾತಾಗುವ ವೇಳೆ ಒಂದು ಅವರ ಗುರಾಣಿ ಆರ್ಮರೊಂದು ಏನು ಪಲಿಜ ಅಂತ ಹೇಳ್ತಾರೆ ಮಲಯಾಳದಲ್ಲಿ, ಅದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಲ್ಲಿ ಇತ್ತು. ಒಂದು ಯಹೂದಿಯಲ್ಲಿ ಅಡವಿಟ್ಟರು. ಆ ಅಡವಿಟ್ಟಂತಹ ಇದು ಅದು ಸಅದ್ ಬಿನ್ ಉಬಾದ ರಲಿಯಲ್ಲಾಹು ಅನ್ಹು ನೀಡಿದಂತಹ ಏನು ಆರ್ಮರ್ ಆಗಿತ್ತು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬಳಿ ಕಬ್ಬಿಣದ ಶಿರಸ್ತ್ರಾಣವಿತ್ತು. ಕಬ್ಬಿಣದಂತಹ ಶಿರಸ್ತ್ರಾಣ ಇತ್ತು. ನಿತ್ಯ ಉಪಯೋಗಿ ವಸ್ತುಗಳಿಗೆ ಪ್ರವಾದಿಗಳು ಪ್ರತ್ಯೇಕ ಹೆಸರನ್ನು ಇಡ್ತಾ ಇದ್ದರು. ಬಟ್ಟೆಗಳು, ಖಡ್ಗಗಳು, ಗುರಾಣಿ, ಪ್ರಾಣಿಗಳು ಹೆಸರಿದ್ದವು. ಅಲಿ ರಲಿಯಲ್ಲಾಹು ಅನ್ಹು ಹೇಳ್ತಾರೆ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕುದುರೆಯ ಹೆಸರು ಮುರ್ತಜಿಸ್ ಮುರ್ತಜಿಸ್ ಎಂದಾಗಿತ್ತು. ಪ್ರವಾದಿಯವರು ಹೇಸರಗತಿ ಹೆಸರು ದುಲ್ದುಲ್ ಎಂದಾಗಿತ್ತು. ಹೇಸರಗತಿ ಹೆಸರು ದುಲ್ದುಲ್ ಎಂದಾಗಿತ್ತು. ಹಾಗೆ ಅವರ ಕತ್ತೆಯನ್ನು ಉಫೈರ್ ಎಂದು ಕರೆಯುತ್ತಿದ್ದರು. ಅವರ ಕತ್ತೆಗೆ ಉಫೈರ್ ಅನ್ನುವಂಥ ಹೆಸರಿತ್ತು. ಕಸ್ವಾ ಎಂಬ ಅವರ ಒನ್ ಒಂಟೆ ಹೆಸರು ಕಸ್ವಾ ಅಂತ ಇತ್ತು. ಅವರ ಖಡ್ಗಗಳಿಗೆ ದುಲ್ಫುಕಾರ್ ಎಂದು, ಯುದ್ಧ ಕವಚಕ್ಕೆ ದುಲ್ಫುಲೂಲ್ ಎಂದು ಕರೆಯುತ್ತಿದ್ದರು. ಹೀಗೆ ವಿವಿಧ ವಿವಿಧ ಹೆಸರುಗಳನ್ನು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಇಡ್ತಾ ಇದ್ದರು ಅನ್ನುವಂತಹ ವಿಶೇಷ. ಆ ಆಯುಧಗಳ ಏನು ಉಪಯೋಗ ವಸ್ತುಗಳಿಗೂ ಕೂಡ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅನಿನಾಭವ ಸಂಬಂಧವನ್ನು ಬಳಸ್ತಾ ಇದ್ದರು. ಇಲ್ಲೆಲ್ಲ ನಮಗೆ ಕಾಣಸಿಗುವ, ನಮಗೆ ಓದಿಕೆ, ನಮ್ಮ ಗಮನಕ್ಕೆ ಬರುವಂತಹ ಅದೆಷ್ಟು ಮಾದರಿಯುತ ಏನು ಸಂ ಏನು ಸ್ವಭಾವ ಗುಣಗಳು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರಿಗೆ ಇತ್ತು. ಪ್ರತಿಯೊಂದನ್ನು ಕೂಡ ನಾವು ಕೂಲಂಕುಷವಾಗಿ ಅಧ್ಯಯನ ಮಾಡಿದರೆ ನಿಜಕ್ಕೂ ಆ ಶಮಾಇಲ್ ಅನ್ನುವಂತಹ ಆ ಪದ ಅರ್ಥ ಅರ್ಥೈಸುವಂತೆ ಅಥವಾ ಆ ಪದಕ್ಕೆ ಅನ್ವರ್ಥವಾಗುವಂತೆ ನಾವು ಏನು ಬದಲಾವಣೆಗೊಂಡರೆ ನಿಜಕ್ಕೂ ನಮಗಿದರಲ್ಲಿ ಒಳಿತಿದೆ ಅನ್ನುವಂತಹದ್ದು ಇಲ್ಲಿ ನಾವು ಗಮನ ಕೊಡಬೇಕಾದ ಸಂಗತಿ. ಇನ್ಶಾ ಅಲ್ಲಾ ಬರುವ ಇದರಲ್ಲಿ ಆಹಾರದ ಕುರಿತಾಗಿ, ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಆಹಾರ ಪದ್ಧತಿಯ ಕುರಿತಾಗಿ ನಾವು ಮಾತನಾಡಬೇಕಿದೆ. ಅಸ್ಸಲಾಮು ಅಲೈಕುಮ್.